ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ರಾಜಕಾರಣದಲ್ಲಿ ಸಕ್ರಿಯರಾಗಿರೋರನ್ನು ಸದಸ್ಯರನ್ನಾಗಿ ಮಾಡಿ ತಾಲೂಕಿನಾದ್ಯಂತ ಬೂತ್ ಮಟ್ಟದ ಕಮಿಟಿ ಹಾಗೂ ಸದಸ್ಯತ್ವ ಮಾಡಲು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಸೂಚನೆ ನೀಡಿದರು. ಚಿಂತಾಮಣಿ ನಗರದ ಹೊರವಲಯದ ಕಡಪ ರಸ್ತೆಯಲ್ಲಿರುವ ಜೆಕೆ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸದಸ್ಯತ್ವ ಮತ್ತು ಬೂತ್ ಕಮಿಟಿ ರಚನೆ ಮಾಡಿ ಪೂರ್ವಭಾವಿ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಪ್ರತಿ ಬೂತ್ ಮಟ್ಟದಲ್ಲೂ ರಾಜಕೀಯವಾಗಿ ಸಕ್ರಿಯರಾಗಿರುವಂತಹ 15 ಜನ ಸದಸ್ಯರನ್ನಾಗಿ ಮಾಡಿ ಜೆಡಿಎಸ್ ಪಕ್ಷವನ್ನು ಬಲಪಡಿಸಬೇಕೆಂದು ತಿಳಿಸಿದರು. ರಾಜ್ಯದಲ್ಲಿ ಪಕ್ಷವನ್ನು ಇನ್ನಷ್ಟು ಸದೃಢ ಮಾಡಲು ಪಕ್ಷದ ಹಿರಿಯರು ಪಣ ತೊಟ್ಟಿದ್ದು, ರಾಜ್ಯಾದ್ಯಂತ ಬೂತ್ ಮಟ್ಟದ ಕಮಿಟಿ ಮಾಡಲು ಸೂಚಿಸಿರುವ ಮೇರೆಗೆ ಇಂದಿನಿಂದಲೇ ತಾಲೂಕಿನ ಪ್ರತಿ ಬೂತ್ ಮಟ್ಟದಲ್ಲೂ 15 ಮಂದಿ ಸದಸ್ಯರನ್ನು ಮಾಡಬೇಕೆಂದು ಮುಖಂಡರಿಗೆ ಸೂಚಿಸಿದರು. ಸಭೆಯಲ್ಲಿ ಚುನಾಯಿತ ಪ್ರತಿನಿಧಿಗಳು, ನಗರಸಭೆ ಸದಸ್ಯರು, ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಕಳೆದ ಭಾನುವಾರ ನಮ್ಮನ್ನ JP ಭವನದಲ್ಲಿ ಒಂದು ಸಭೆಯನ್ನು ಕರೆದಿದ್ರು. ಆ ಸಭೆಯಲ್ಲಿ ನಮಗೆ ಕೆಲವು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅದು ಏನು ಅಂದರೆ, ಮೊದಲನೇದಾಗಿ ಸದಸ್ಯತ್ವ ಮಾಡುವಂಥದ್ದು. ಪ್ರತಿ ಒಂದು ಬೂತ್ಗೂ ಕೂಡ 15 ಸದಸ್ಯರನ್ನ ನಾವು ನೇಮಕ ಮಾಡ್ತಕ್ಕಂಥದ್ದು ಮತ್ತು ಎರಡನೇದು ಬೂತ್ ಕಮಿಟಿ ಮಾಡ್ತಕ್ಕಂಥದ್ದು. ಅದರಲ್ಲಿ ನಮಗಿನ್ನೂ ಒಂದು ಅವರೇ ಸೂಚನೆಯನ್ನು ಕೊಟ್ಟರು, ನೀವು 15 ಜನ ಬೂತ್ ಸಮಿತಿ ಸದಸ್ಯರು ಮತ್ತೆ ಸದಸ್ಯತ್ವ 15 ಜನ ಅನ್ನುವಂಥದ್ದು ಬೇಡ. ಯಾರು ನೀವು 15 ಜನ ಸದಸ್ಯತ್ವವನ್ನು ಮಾಡ್ತೀರೋ ಅದೇ 15 ಜನರನ್ನ ಬೂತ್ ಸಮಿತಿಗೆ ನೀವು ಮಾಡ್ಕೊಬೋದು. ಅಂದರೆ ನೀವು 15 15 30 ಮಾಡಬೇಕಾಗಿರಲ್ಲ. ಅಂದರೆ ಅವರೇ ನಮಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ, ನೀವು 15 ಜನ ಕಂಪಲ್ಸರಿ, ನೀವು ಇದು ಮಾಡಲೇಬೇಕು. ಈಗ ನಾನು ಸುಮಾರು 15 ವರ್ಷಗಳಿಂದ ನಮ್ಮ ಅವರ ಸಂಪರ್ಕ ಮತ್ತು ನಿಮ್ಮ ಆಶೀರ್ವಾದದಿಂದ 2 ಬಾರಿ ಶಾಸಕರಾಗಿ ಆನಂತರ ಬಹಳಷ್ಟು ಸಂದರ್ಭಗಳಲ್ಲಿ ನಮಗೆ ಪದೇ ಪದೇ ಹೇಳಿ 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 ಕಡೆಗೆ ನಾವು ಒಂದು 10,000 ಸದಸ್ಯತ್ವವನ್ನು ನಾವು ಮಾಡಿದ್ದೀವಿ. ಆದರೆ 15 ವರ್ಷಗಳಲ್ಲಿ ನಾವು 10,000 ಸದಸ್ಯತ್ವವನ್ನು ಮಾಡಿದ್ದೀವಿ. ನನಗೆ ಎಲ್ಲೋ ಒಂದು ಕಡೆ ಆ ಸಭೆಯಲ್ಲಿ ಮಾಜಿ ಮಂತ್ರಿಗಳು, ಶಾಸಕರು, ಮಾಜಿ ಶಾಸಕರು, ಎಲ್ಲ ಜಿಲ್ಲಾ ಮುಖಂಡರು ಇರ್ತಕ್ಕಂಥ ಸಂದರ್ಭದಲ್ಲಿ ಪದೇ ಪದೇ ನಮ್ಗೆ ಹೇಳ್ತಾ ಇದ್ರೆ ನಮಗೂ ಕೂಡ ಒಂದ್ ರೀತಿ ಬೇಸರ ಆಗುತ್ತೆ, ಎಷ್ಟು ಸಾರಿನಪ್ಪ ಹೇಳ್ಸ್ಕೊಳ್ಳೋದು ಅಂತ.
ನೀವು ನಿಮಗೆ ನಾವು ಬುಕ್ಸ್ ಅನ್ನ ಕೊಟ್ಟಿರ್ತೇವೆ. ಅವರು ನಮಗೂ ಕೂಡ ನೀವೇ ಹಳ್ಳಿಗಳಿಗೆ ಹೋಗಿ, ಯಾಕಂದ್ರೆ ಅವರು ಅದನ್ನು ಹೇಳಿದ್ರು, ನೀವೆಲ್ಲೋ ಒಂದ್ ಕಡೆ ಹೋಟ್ಲುಗಳಲ್ಲೋ ಅಲ್ಲೋ ಇಲ್ಲೋ ಕುಂತ್ಕೊಂಡು ಯಾರ್ದೋ ಮನೆಯಲ್ಲಿ ಕುಂತ್ಕೊಂಡು 15 15 ಜನ ಬರೆದು ನಮಗೆ ಕಳಿಸ್ಬಿಟ್ರೆ ಅದು ಚೆನ್ನಾಗಿರೋದಿಲ್ಲ. ಅವರೇ ಹೇಳಿದ್ರು ದೇವೇಗೌಡರು, ಯಾಕಂದ್ರೆ ಈ ಎಲ್ಲ ಆ ಬುಕ್ಕುಗಳಲ್ಲಿ ಆ ಡೀಟೇಲ್ಸ್ ಅನ್ನ ನಾವು ಬರೆದು ಅಲ್ಲಿ ಕಳಿಸಿದ ಮೇಲೆ ಅದರಲ್ಲಿ ನಿಮ್ಮ ಟೆಲಿಫೋನ್ ನಂಬರ್ಸ್ ಇರುತ್ತೆ. ದೇವೇಗೌಡರೇ ನಿಮಗೆ ಫೋನ್ ಮಾಡ್ಬೋದು. ಆದ್ರೆ ನಿಮಗೆ ನಿಮ್ಮನ್ನ ಬೂತ್ ಸಮಿತಿ ಸದಸ್ಯರನ್ನಾಗಿ ಮಾಡಿದಾರಲ್ಲ, ಇದು ಈ ವಿಚಾರ ನಿಮಗೆ ಗೊತ್ತಿದೆಯಾ ಅಂತ ಕೇಳ್ಬೋದು. ನಿಮಗೆ ಗೊತ್ತಿದ್ರೆ ಹೌದು ಸರ್ ನಮಗೆ ಗೊತ್ತಿದೆ, ನಮಗೆ ಗೊತ್ತಿದ್ದೇ ಮಾಡಿರೋದು ಅಂತ ನೀವು ಹೇಳ್ತೀರಾ. ನಾವೆಲ್ಲೋ ಮನೆಯಲ್ಲಿ ಕುಂತ್ಕೊಂಡು ಬರೆದು ಕಳಿಸಿದ್ರೆ ನಿಮಗೆ ಗೊತ್ತಿರಲ್ಲ.